ಈಗಾಗ್ಲೇ ಅವರಿಗೆಲ್ಲ ಬಂಧಿಸಿದ್ದಾರೆ ಅವರಿಗೆ ಬಂಧಿಸಿ ಜೈಲ್ನಾಗ ಇಕ್ಕಾರ ಆಯ್ತಾ ಮೂರು ತಿಂಗಳ ಆರು ತಿಂಗಳಲ್ಲೇ ಟ್ರಯಲ್ ಮಾಡಿಸ್ತೀವಿ ವಿಚಾರಣೆ ಮಾಡಿಸ್ತೀವಿ ವಿಚಾರಣೆ ಮಾಡಿ ಯಾರು ಈ ಅಪರಾಧ ಮಾಡಿದ್ದಾರೆ ಈ ಘೋರ ಅಪರಾಧ ಮಾಡಿದಂಥದ್ದು ಅವರಿಗೆ ಗಲ್ಲಿಗೇರಿಸುವಂತ ರೀತಿಯಲ್ಲಿ ಶಿಕ್ಷೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ ಆಯ್ತಾ

ಓದು ಚೆನ್ನಾಗಿ ಮಗನಿಗೆ ಓದ್ಸ ನೌಕರಿ ಕೊಡಿಸ್ತೀವಿ ಚಳಿತಾ ನೀನು ಮನೆ ಮನೆಯನ್ನ ಕಟ್ಸ್ಕೊಡ್ತೀವಪ್ಪ ಆರ್ಥಿಕವಾಗಿ ನಿಮ್ಗೆ ಒಂದು ಐದೈದು ಸಾವಿರ ರೂಪಾಯಿ ತಿಂಗಳಿಗೆ ಪೆನ್ಷನ್ ಬರಂಗು ಮಾಡ್ತೀವಿ ಹ ಮತ್ತೆ ಪರಿಹಾರ ಕೊಡ್ಲಿಕ್ಕೆ ಆಸ್ತೆ ಅವನು ಯಾರು ಎಷ್ಟೇ ಆಫೀಸರ್ ಬಂದಿದ್ದಾನೆ ಎಲ್ಲಿದ್ದಾನೆ ನಿನ್ನೆ ಮನೆ ಬಂದು ಭೇಟಿ ಕೊಟ್ಟಿರಲಿ ಇವರಿಗೆ ಪರಿಹಾರ ಕೊಡ್ಬೇಕಲ್ಲಪ್ಪ ಯಾವಾಗ ತಗೊಂಡ್ ಬರ್ಬೇಕಾಗಿತ್ತು ನಾವು ಭೇಟಿ ಕೊಡ್ತೀನಿ ಅಂತ ಗೊತ್ತಿಲ್ಲ ಎಫ್ಐಆರ್ ಕಾಪಿ ತಗೋಲಿಕ್ಕಾಗಲ್ಲ ನಿಮಗೆ ಇಲ್ಲೇ ಪೊಲೀಸ್ ಇಲ್ಲೇ ಆದ್ರೆ ಅವ್ರ ಹತ್ರ ಎಫ್ಐಆರ್ ಏನೋ ಒಂದು ಮೂರ್ ದಿನ ತಗೊಂಬರುತ್ತಾ ನೀ ಕತೆ ಹೇಳ್ಬೇಡ ಅವಾಗೆ ಅವಾಗ ನಾಲ್ಕು ಲಕ್ಷ ಕೊಡ್ಬೇಕಂತಿದೆಯಲ್ಲ ಯಾಕೆ ಕೊಟ್ಟಿಲ್ಲ ನೀನು ಇವತ್ತು ಸಾಯಂಕಾಲ ತಂದು ಕೊಡಿ ಚೆಕ್ ಅರ್ಥ ಆಯ್ತಾ ನಮ್ಮ ಮಗನ ವಿದ್ಯಾಭ್ಯಾಸದ ಮತ್ತ ಅವ್ರಿಗೆ ಪೆನ್ಷನ್ ಪಿನ್ಷನ್ ಏನಿದೆ ಅಲ್ಲ ಅದೆಲ್ಲ ಮಾಡಿ ನಾ ಇವೆಲ್ಲ ಇವತ್ತು ನಾನು ಹೊಂಟಿದೆ ಅಂದ್ರೆ ಚೆಕ್ ತೊಗೊಂಡ್ಬರ್ಬೇಕಾಗಿತ್ತು